Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಹುರುಳಿಕಾಳಿನ ಜೊತೆ ಮಿಕ್ಸ್ ಸೊಪ್ಪು, ಅಂದರೆ ಹೊಲದ ಸೊಪ್ಪು ಮತ್ತು ಕೀರೆ ಸೊಪ್ಪು ಎಲ್ಲ ಅದರದ್ದು ಎಲ್ಲ ಥರದ ಸೊಪ್ಪನ್ನು ಹಾಕಿ ಬಸ್ಸಾರು ಕಾಳಿನ ಪಲ್ಯ ಮಾಡೋಣ ಅಂತ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ರಾತ್ರಿ ಮುದ್ದೆ ಜೊತೆಗೆ ಈ ರೀತಿ ಬಸ್ಸಾಂಬಾರು ಜೊತೆಗೆ ಪಲ್ಯ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇಲ್ಲಿ ಒಂದು ಥರದ ಸೊಪ್ಪನ್ನು ನಾನು ಆಲ್ರೆಡಿ ಮೂರರಿಂದ ನಾಲ್ಕು ಸಲ ತೊಳೆದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಹೊಲದ ಸೊಪ್ಪು ಬರುತ್ತೆ ನೋಡಿ, ಅದನ್ನು ಸಹ ನಾನು ನೀಟಾಗಿ 3ರಿಂದ 4 ಸಲ ವಾಶ್ ಮಾಡಿಕೊಂಡು ಪ್ಲೇಟ್ನಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ತೊಳೆದಿರೋ ಅಂಥ ಸೊಪ್ಪನ್ನು ನೀಟಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಪ್ರಮಾಣದಲ್ಲಿ ಸೊಪ್ಪಿದೆ. ಬೆಂದಾದಮೇಲೆ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಸೊ ನೋಡಿಕೊಂಡು ನೀರನ್ನು ಅಳತೆ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಬೌಲ್ ಆಗುವಷ್ಟು ನಾನು ಮೊಳಕೆ ಹುರುಳಿಕಾಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದೇ ಕಪ್ನಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಯೂಶ್ವಲಿ ಬಸ್ಸಾರು ಅಂತ ಅಂದರೆ ನೆಕ್ಸ್ಟ್ ಡೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ 2 ಡೇಸ್ಗೆ ಆಗೋ ರೀತಿಯಲ್ಲಿ ನಾನು ಸಾಂಬಾರು ಮಾಡ್ತಾ ಇರೋದ್ರಿಂದ 2 ದಿನಕ್ಕಾಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ 2 ಹುಳಿ ಟೊಮೆಟೊನು ಸಹ ಇದ್ರೊಟ್ಟಿಗೆ ಬೇಯಲಿಕ್ಕೆ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಬಸ್ಸಾರಿಗೆ ಸ್ವಲ್ಪ ಮಸಾಲೆ ಹುರಿದು ರೆಡಿ ಮಾಡ್ಕೊಳ್ಳೋದಕ್ಕೆ ಬೇರೆ ಒಂದು ಪ್ಯಾನ್ಗೆ ಸ್ವಲ್ಪವೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆ, ಖಾರಕ್ಕೆ ಒಂದು 4 ಒಣಮೆಣ್ಸಿನ್ಕಾಯಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಒಂದು 10 ಗರಿ ಆಗುವಷ್ಟು ಕರಿಬೇವಿನ ಎಲೆನೂ ಸಹ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಬೇರೆ ಏನು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಏನೂ ಹಾಕೋದಿಲ್ಲ, ಇದರಲ್ಲೇ ಖಾರ ಬರುತ್ತೆ. ಸೊ ನೋಡಿ, ಇದು ಈರುಳ್ಳಿ ಈ ರೀತಿ ಕಲರ್ ಚೇಂಜ್ ಆಗ್ತಿದ್ದ ಹಾಗೆಯೇ ಸ್ಟವ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ಮತ್ತು ಬೇಯಿಸ್ಕೊಂಡು ಇರ್ತೀವಲ್ವ ಟೊಮ್ಯಾಟೊ, ಅದನ್ನು ಇದರೊಟ್ಟಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಟೊಮ್ಯಾಟೊ ಬೇಯಲಿಕ್ಕೆ ಹಾಕಿಲ್ಲ, ನಮಗೆ ಮರ್ತೋಯ್ತು ಅಂತ ಅಂದರೆ ಈರುಳ್ಳಿ ಜೊತೆಗೇ ಟೊಮ್ಯಾಟೊನೂ ಸಹ ಹಾಕಿ ಫ್ರೈ ಮಾಡಿನೂ ಮಾಡ್ಬೋದು, ಇಲ್ಲ ಈ ರೀತಿ ಬೇಯಿಸ್ಕೊಂಡು ಟೊಮ್ಯಾಟೊನ ನೀವು ಹಾಕ್ಕೋಬೋದು. ಜೊತೆಗೆ ಬೇಯಿಸ್ಕೊಂಡಿರೋ ಅಂಥ ಕಾಳು ಮತ್ತು ಸೊಪ್ಪು 2 ಸೌಟ್ ಆಗುವಷ್ಟು ಹಾಕಿ ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇಷ್ಟೇ ಇದ್ರ ಮಸಾಲ. ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ, ಟೊಮ್ಯಾಟೊ, ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಇರುತ್ತೆ ಇದರಲ್ಲೇನೆ. ಸೊ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಈ ಕಡೆ ಬೇಯಿಸ್ಕೊಂಡಿದ್ದಂಥ ಕಾಳು ಸೊಪ್ಪನ್ನು ಬಸಿದು ಕಾಳು ಮತ್ತು ಸೊಪ್ಪು ಬೇರೆ, ಅದರದ್ದು ರಸ ಬೇರೆ ಮಾಡಿ ಇಟ್ಕೋತಾ ಇದ್ದೀನಿ. ಈ ರಸಕ್ಕೆ ನುಣ್ಣದಾಗಿ ರುಬ್ಕೊಂಡಿದ್ದಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನಾನಿಲ್ಲಿ 2 ಹುಳಿ ಟೊಮೆಟೊ ಹಾಕಿರೋದ್ರಿಂದ ಹುಣಸೆ ರಸ ಹಾಕ್ತಾ ಇಲ್ಲ. ನೀವು ಬೇಕು ನಮ್ಗೆ ಹುಳಿ ಇಷ್ಟ ಆಗುತ್ತೆ ಅನ್ನೋದಾದರೆ ಈರುಳ್ಳಿ ಹುರ್ಕೋತೀವಿ ನೋಡಿ, ಆವಾಗಲೇ ಒಂದು ಸಣ್ಣ ಗಾತ್ರದಲ್ಲಿ, ಒಂದು ಸಣ್ಣ ಗೋಲಿ ಗಾತ್ರ ಸಾಕು ಹುಣಸೆಹಣ್ಣು. ಅಷ್ಟು ಹುಣಸೆಹಣ್ಣು ಹಾಕಿಬಿಟ್ಟು ಫ್ರೈ ಮಾಡಿ ಜೊತೆಗೆ ರುಬ್ಕೊಳ್ಳಿ.
ಬಸ್ಸಾರಿಗೆ ಮೇಲೊಗ್ಗರಣೆ ಕೊಡೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇವಿಷ್ಟನ್ನು ಹಾಕಿ ಸಾಸಿವೆ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ ಅಂದು ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದ ಹಾಗೆಯೇ ಈ ಒಗ್ಗರಣೆನ ಈ ಬಸ್ಸಾರಿಗೆ ಸೇರಿಸ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. ಮತ್ತು ಅದೇ ಪ್ಯಾನ್ನ ಇಟ್ಟು ಈ ಕಾಳು ಮತ್ತು ಸೊಪ್ಪನ್ನು ಸಪ್ರೇಟ್ ಮಾಡಿಟ್ಕೊಂಡಿದ್ವಲ್ಲ, ಅದು ಕಾಳು ಒಗ್ಗರಣೆ ಮಾಡೋದಕ್ಕೆ ಅದೇ ಪ್ಯಾನ್ಗೆ ಸ್ವಲ್ಪವೇ ಸ್ವಲ್ಪ ಮತ್ತೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ ಖಾರಕ್ಕೆ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಂದು 3 ಒಣಮೆಣ್ಸಿನ್ಕಾಯಿನೇ ಮುರಿದು ಸೇರಿಸ್ಕೊಳ್ಳಿ. ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಈರುಳ್ಳಿ ಜಸ್ಟ್ ಒಂದು 10 ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಬಸ್ಕೊಂಡಿರೋಂಥ ಕಾಳು ಸೊಪ್ಪು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಇವಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಸೊಪ್ಪು ಕಾಳಿನ ಪಲ್ಯ ರೆಡಿ ಆಗುತ್ತೆ. ನಾನಿಲ್ಲಿ ಉಪ್ಪನ್ನ ಬೇಕಾದ್ರೆ ಹಾಕಲಿಲ್ಲ, ಹಾಗಾಗಿ ಬಸ್ಸಾರಿಗೆ ಮತ್ತು ಕಾಳು ಪಲ್ಯಕ್ಕೆ ಸಪ್ರೇಟಾಗಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಉಪ್ಪನ್ನ ಬೇಬೇಕಾದ್ರೆ ಹಾಕಿದರೆ ಬಸ್ಸಾರಿಗೂ ಬೇಕಾಗೋದಿಲ್ಲ ಉಪ್ಪು ಎಕ್ಸ್ಟ್ರಾ ಹಾಕೋದು, ಹಾಗೆ ಕಾಳಿನ ಪಲ್ಯಕ್ಕೂ ಬೇಕಾಗೋದಿಲ್ಲ. ಇವಾಗ ಕಾಳು ಪಲ್ಯ ರೆಡಿ ಆಯಿತು. ಎಲ್ಲವೂ ಸಹ ಬೆಂದಿರುತ್ತೆ ಅದರಲ್ಲಿ. ಒಗ್ಗರಣೆ ಜಸ್ಟ್ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು, ಅದಷ್ಟೇ. ಸೊ ಕಾಳು ಪಲ್ಯನೂ ರೆಡಿ ಆಯಿತು. ಈ ಕಡೆ ಬಸ್ಸಾರು ಇನ್ನೂ ಸ್ವಲ್ಪ ಕುದೀಬೇಕು. ಇನ್ನು ಬಸ್ಸಾರು ಕಾಳು ಪಲ್ಯ ಮಾಡಿದಾಗ ಅದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಇರಬೇಕು. ನಾನು ಯಾವ ರೀತಿ ಮುದ್ದೆ ಮಾಡೋದು ಅಂತ ಈ ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ. ಎಲ್ಲರೂ ಒಂದೇ ಥರ ಮುದ್ದೆ ಮಾಡಲ್ಲ. ನಾವು ಸಾಮಾನ್ಯ ಈ ರೀತಿ ಹಿಟ್ಟನ್ನು ಹಾಕಿಬಿಟ್ಟು ಆನಂತರ ಫಸ್ಟೇ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮುದ್ದೆನ ಬೇಯಿಸ್ತೀನಿ ಚೆನ್ನಾಗಿ ಒಂದು 5 ನಿಮಿಷ. ಇನ್ನು ಕೆಲವರು ಹಿಟ್ಟನ್ನು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಕಲಿಸ್ತಾರೆ. ಸೊ ಹೇಗೆ ಮಾಡಿದ್ರೂ ಒಂದೇ, ಮುದ್ದೆ ಚೆನ್ನಾಗಿರಬೇಕು ಅಷ್ಟೇ, ಗಂಟಿಲ್ದೇ. ಸೊ ನೋಡಿ ಇಲ್ಲಿ ಮುದ್ದೆ ಜೊತೆಗೆ ಬಸ್ಸಾರು ಕಾಳು ಪಲ್ಯ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಚಳಿಗೆ ಮಳೆಗೆ ಸಖತ್ತಾಗಿತ್ತು. ನೀವು ಮಾಡಿ ನೋಡಿ.